ನಮಸ್ಕಾರ ಎಲ್ಲರಿಗೂ. ಕನ್ನಡ ಸ್ವರ ಸಂಧಿಯಲ್ಲಿ ಒಂದು ವಿಧವಾದ ಲೋಪಸಂಧಿಯ ಕುರಿತು ತಿಳಿಯೋಣ. ಲೋಪಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವದಲ್ಲಿರುವ ಸ್ವರದ ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಇಲ್ಲಿ ಲೋಪ ಎಂದರೆ ಒಂದು ಅಕ್ಷರ ಕಾಣದಾಗುವುದು, ಅಂದರೆ ಒಂದು ಅಕ್ಷರ ಕಾಣೆಯಾಗೋದು ಅಂತ. ನಾನು ಹೇಳಿದ್ದೆ, ಸಂಧಿ ಕಾರ್ಯದಲ್ಲಿ ಪೂರ್ವ ಪದ ಉತ್ತರ ಪದ ಅಂತ ಎರಡು ಪದಗಳಿರುತ್ತೆ ಅಂತ ಹೇಳಿ ಅಲ್ವಾ? ಅವೆರಡೂ ಕೂಡಿ ಸಂಧಿ ಕಾರ್ಯ ನಡೆಯುತ್ತೆ. ಸೊಳ್ಳೆಗಳು ಪ್ಲಸ್ ಇಲ್ಲದಂತೆ, ಸೊಳ್ಳೆಗಳಿಲ್ಲದಂತೆ. ಇಲ್ಲಿ ನೋಡಿ, ನಾನು ಹೇಳಿದ್ದೆ ಮೊದಲೇ, ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರ, ಉತ್ತರ ಪದದಲ್ಲಿರುವ ಮೊದಲನೇ ಅಕ್ಷರ, ನಾವು ಇವೆರಡನ್ನೂ ನೋಡಬೇಕು ಸಂಧಿ ಕಾರ್ಯ ಮಾಡಬೇಕಾದ್ರೆ. ಈ ಳಾಕಾರದಲ್ಲಿ ಊಕಾರ ಇದೆ, ಳು ಊ ಊ ಸ್ವರ ಇದೆ, ಇಲ್ಲಿ ಈ ಈ ಸ್ವರ ಇದೆ, ಎರಡೂ ಸ್ವರಗಳೇ, ಆದ್ದರಿಂದ ಇದು ಸ್ವರಸಂಧಿ. ಸೊಳ್ಳೆಗಳಿಲ್ಲದಂತೆ, ಇಲ್ಲಿ ನೋಡಿ, ಳಾಕಾರದಲ್ಲಿ ಊಕಾರ ಹೋಗಿ ಈಕಾರ ಬಂದಿದೆ. ಈಕಾರದ ಸ್ವರ ಸಂಕೇತ ಗುಣಿಸು, ಈಕಾರದ ಸ್ವರ ಸಂಕೇತ ಗುಣಿಸು. ಸೊ ಇಲ್ಲಿ ಳಾಕಾರಕ್ಕೆ ಊಕಾರ ಹೋಗಿ ಈಕಾರ ಬಂದಿದೆ. ಳಾಕಾರದ ಮೇಲಿರುವ ಊಕಾರ ಲೋಪವಾಗಿದೆ. ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಸ್ವರ ಉ, ಸ್ವರ ಇ ಇವೆರಡೂ ಸ್ವರಗಳೇ. ಈ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಕಾರ್ಯ ಆಗುವಾಗ ಪೂರ್ವದಲ್ಲಿರುವ ಸ್ವರದ ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಅಂದರೆ ಈ ಊಕಾರ ಕಾಣೆಯಾದಾಗ ಇದರ ಅರ್ಥ ಕೆಡಬಾರದು, ಹಾಗಿದ್ದರೆ ಮಾತ್ರ ಸಂಧಿ ಕಾರ್ಯ ಆಗೋದು. ಸೊ ಈ ಪೂರ್ವದಲ್ಲಿರುವ ಸ್ವರವು ಕಾಣೆಯಾಗುತ್ತೆ, ಈ ಉತ್ತರದಲ್ಲಿರುವ ಸ್ವರದ ಸ್ವರ ಸಂಕೇತ ಈ ಳಾಕಾರದ ಮೇಲೆ ಬರುತ್ತೆ. ಸೊಳ್ಳೆಗಳಿಲ್ಲದಂತೆ. ಇಲ್ಲಿ ನೋಡ್ಬೋದು, ಕಲಿಯದೆ ಪ್ಲಸ್ ಇರುವುದು, ಕಲಿಯದಿರುವುದು. ಇಲ್ಲಿ ದೇ ಅಲ್ಲಿ ಏಕಾರ ಇದೆ, ಈ ಅಲ್ಲಿ ಈ ಇದೆ, ಎರಡೂ ಸ್ವರಗಳು, ಆದ್ದರಿಂದ ಇದು ಸ್ವರಸಂಧಿ. ಕಲಿಯದಿರುವುದು, ಇಲ್ಲಿ ಧ ಮೇಲಿನ ಏಕಾರ ಹೋಗಿ ಈಕಾರ ಬಂದಿದೆ. ಪೂರ್ವ ಪದದಲ್ಲಿರುವ ಏಕಾರ ಹೋಗಿ ಉತ್ತರ ಪದದಲ್ಲಿರುವ ಈಕಾರದ ಸ್ವರ ಸಂಕೇತ ಗುಣಿಸು ಗುಣಿಸು ಬಂದಿದೆ. ಇಲ್ಲಿ ದಾದ ಮೇಲೆ ಏಕಾರ ಹೋಗಿ ಈಕಾರ ಬಂದಿದೆ. ಕಲಿಯದಿರುವುದು, ಏಕಾರ ಲೋಪವಾಗಿದೆ, ಪೂರ್ವದಲ್ಲಿರುವ ಸ್ವರಾಕ್ಷರ ಲೋಪವಾಗಿದೆ. ಊರು ಪ್ಲಸ್ ಊರು, ಈ ರು ಅಲ್ಲಿ ಊಕಾರ ಇದೆ, ಇದರ ಉ ಎರಡೂ ಸ್ವರಗಳೇ, ಎರಡೂ ಸೇರಿ ಊರು ಪ್ಲಸ್ ಊರು ಊರೂರು. ಈ ರುಕಾರದಲ್ಲಿ ಗುಣಿಸಿ ಕೊಂಬಿನ ಇಳಿ, ಕೊಂಬಿನ ಇಳಿ. ಈ ಊಕಾರ ಮಾಯವಾಗಿ, ಈ ರಾ ಮೇಲಿನ ಊಕಾರ ಮಾಯವಾಗಿ ಊ ಆಗಿದೆ. ಊಕಾರ ಕಾಣೆಯಾಗಿ ಊ ಆಗಿದೆ. ಸೊ ಊ ಸ್ವರ ಸಂಕೇತ ಕೊಂಬಿನ ಇಳಿ. ರಾಕಾರದ ಮೇಲಿನ ಊಕಾರ ಕಾಣೆಯಾಗಿ ಊಕಾರದ ಸ್ವರ ಸಂಕೇತ, ಈ ಊಕಾರದ ಸ್ವರ ಸಂಕೇತ ಬಂದಿದೆ. ಊರೂರು. ಅವನ ಪ್ಲಸ್ ಅಂತೆ, ಅವನಂತೆ. ಇಲ್ಲಿ ಆ ಸ್ವರ ಇದೆ, ಇಲ್ಲಿ ಆ ಸ್ವರ ಇದೆ, ಎರಡು ಸ್ವರಗಳೇ, ಅದರಿಂದ ಇದು ಸ್ವರ ಸಂಧಿ. ಈ ನಾ ಮೇಲಿನ ಆಕಾರ ಹೋಗಿ ಇಲ್ಲಿನ ಆಕಾರ ಬಂದಿದೆ. ಅವನಂತೆ, ಅವನ ಪ್ಲಸ್ ಅಂತೆ, ಅವನಂತೆ. ಅವನ ಅಂತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಇಲ್ಲಿ ಪೂರ್ವ ಅಕ್ಷರದಲ್ಲಿ, ಪೂರ್ವ ಪದದಲ್ಲಿರುವ ಆಕಾರ ಮಾಯವಾಗಿ ಕಾಣೆಯಾಗಿ ಈ ಆಕಾರದ ಸ್ವರ ಸಂಕೇತ ಸೇರ್ಕೊಂಡಿದೆ. ಅವನಂತೆ. ಇಲ್ಲಿ ನೋಡಿ ತಲೆ ಕಟ್ಟಿದೆ. ಅಂದರೆ ನೀವು ನೋಡ್ಬೋದು, ಪೂರ್ವ ಪದದಲ್ಲಿರುವ ಈ ಸ್ವರಗಳೇನಿದೆ, ಈ ಸ್ವರಗಳು ಕಾಣೆಯಾದಾಗ ಈ ಉತ್ತರ ಪದದಲ್ಲಿರುವ ಸ್ವರ ಅಕ್ಷರಗಳ ಸಂಕೇತಗಳು, ಈ ಉತ್ತರ ಪದದಲ್ಲಿರುವ ಸ್ವರಗಳ ಸಂಕೇತವು ಬಂದು ಸೇರ್ಕೊಳ್ಳುತ್ತೆ ಈ ಅಕ್ಷರಕ್ಕೆ. ಸೊ ಯಾವಾಗ ನೀವು ಬಿಡಿಸಿ ಬರೆದಾಗ ಎರಡೂ ಸ್ವರಗಳಿದ್ದು ಪೂರ್ವ ಪದದಲ್ಲಿರುವ ಸ್ವರವು ಕಾಣೆಯಾಗಿ ಉತ್ತರ ಪದದಲ್ಲಿರುವ ಈ ಸ್ವರದ ಸ್ವರ ಸಂಕೇತ ಸೇರ್ಕೊಳ್ಳುತ್ತೋ ಆಗ ಇದೊಂದು ಟ್ರಿಕ್ಸ್ ಥರ ನೀವು ನೆನ್ಪಿಟ್ಕೊಳ್ಬೇಕು, ಅದು ಲೋಪಸಂಧಿ ಆಗುತ್ತೆ. ಪೂರ್ವ ಪದದಲ್ಲಿರುವ ಈ ಸ್ವರ ಕಾಣೆಯಾಗಿ ಈ ಸ್ವರದ ಸ್ವರ ಸಂಕೇತ ಬಂದು ಈ ಅಕ್ಷರಕ್ಕೆ ಸೇರ್ಕೊಳ್ಳುತ್ತಲ್ಲ, ಆಗ ಅದು ಲೋಪಸಂಧಿ ಆಗುತ್ತೆ. ಒಂದು ಅಕ್ಷರ ಕಾಣದಾಗುವುದು, ಅಂದರೆ ಪೂರ್ವ ಪದದಲ್ಲಿರುವ ಅಕ್ಷರ ಕಾಣೆಯಾಗುವುದು. ನಮಸ್ಕಾರ.